ಅರಸೀಕೆರೆ ನಗರಸಭಾ ಕಾರ್ಯಾಲಯದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಅಧಿಕಾರ ಒಂದು ವರ್ಷ ಮುಗಿದಿದ್ದು ನಗರಸಭಾ ಸದಸ್ಯರು ಹಾಗೂ ಅವರ ಅಭಿಮಾನಿಗಳಿಂದ ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಸಂಭ್ರಮಾಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಸದಸ್ಯರಾದ ಹರೀಶ್ ಮಾತನಾಡಿ, ಮೊದಲು ನಮಗೆ ವಾರ್ಡ್ಗಳಲ್ಲಿ ಮರ್ಯಾದೆ ಇರಲಿಲ್ಲ. ಈ ಅಧ್ಯಕ್ಷರು ಬಂದ ನಂತರ ನಮ್ಮ ವಾರ್ಡ್ಗಳ ಅಭಿವೃದ್ಧಿ ಕೆಲಸಗಳು ಸುಲಭ ರೀತಿಯಲ್ಲಿ ಆಗುತ್ತಿದೆ ಹಾಗೂ ನಮ್ಮ ಅರಸೀಕೆರೆಗೆ ಹೆಚ್ಚು ಹೆಮ್ಮೆ ತರುವ ರೀತಿ ಅಂಬೇಡ್ಕರ್ ಅವರ ಪುತ್ಥಳಿ ಹತ್ತಿರ ರಾಷ್ಟ್ರಧ್ವಜ ನಿರ್ಮಾಣ ಮಾಡಿದ್ದಾರೆ ಹಾಗೂ ಹಲವಾರು ನಗರದ ಅಭಿವೃದ್ಧಿ ಕೆಲಸಗಳು ಮಾಡುತ್ತಿದ್ದಾರೆ. ನಗರಸಭೆಯ ನಮ್ಮ ಎಲ್ಲ ಸದಸ್ಯರಿಂದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸುತ್ತೇವೆ. News bureau MD Nasir, Arsikere.
ಒಂದು ವರ್ಷ ಸಂಭ್ರಮ ನಾವೇನು ನಮ್ಮ ಸ್ನೇಹಿತರು ಮಾಡ್ತಾ ಇದ್ದಾರೆ. ಇದು ಇವತ್ತಿಗೆ ಒಂದು ವರ್ಷ ಆಯಿತು. ಅರಸೀಕೆರೆ ಸಾರ್ವಜನಿಕರು ಮತ್ತು ನಮ್ಮೆಲ್ಲ ಸಹಕಾರ ಸದಸ್ಯರ ಸಹಕಾರದೊಂದಿಗೆ ನಾವೇನು ಅರಸೀಕೆರೆ ನಗರದಲ್ಲಿ ಅಭಿವೃದ್ಧಿ ಪಥದಲ್ಲಿ ನಾವು ತಗೊಂಡೋಗ್ಬೇಕು ಅನ್ನೋ ಒಂದು ದೃಢ ನಿರ್ಧಾರದಿಂದ ನಾವಿವತ್ತು ಕಾರ್ಯ ಮಾಡ್ತಾ ಇದ್ದೀವಿ. ಆ ಭಗವಂತ ಎಷ್ಟು ದಿನ ನಮಗೆ ಅವಧಿ ಕೊಡ್ತಾನೆ ಅಷ್ಟು ನಾವು ಅಭಿವೃದ್ಧಿ ಕೆಲಸವನ್ನು ನಾವು ಕೈಗೊಂಡು ನಾವು ಸಾರ್ವಜನಿಕರು ಸೇವೆ ಮಾಡೋಕ್ಕೆ ನಾವು ಸದಾ ಅಧ್ಯಕ್ಷರು, ನಾವು ಉಪಾಧ್ಯಕ್ಷರು, ನಮ್ಮೆಲ್ಲ ಸದಸ್ಯರು ಇದೀವಿ ಅಂತ ಹೇಳಿ ಈ ಮುಖಾಂತರ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀನಿ.
ಸತತವಾಗಿ ಅಭಿವೃದ್ಧಿ ಪೂರಕವಾಗಿ ಒಂದು ವರ್ಷವನ್ನ ಪೂರೈಸಿರೋದು ಇಡೀ ಅರಸೀಕೆರೆ ನಗರಕ್ಕೆ ಸಂತಸ ತರುವಂತ ವಿಚಾರವಾಗಿದೆ. ಕಾರಣ, ಇದೇ ಒಂದು ವರ್ಷದ ಹಿಂದೆ ಅರಸೀಕೆರೆ ನಗರ ಯಾವ ತರ ಇತ್ತು, ಈಗ ಅರಸೀಕೆರೆ ನಗರ ಯಾವ ತರ ಇದೆ ಅನ್ನೋದನ್ನ ಇಡೀ ಅರಸೀಕೆರೆ ಜನತೆ ಇವತ್ತು ಕಣ್ಣೆತ್ತಿ ನೋಡ್ತಾ ಇದ್ದಾರೆ. ಇಡೀ ಅರಸೀಕೆರೆ ನಗರದಲ್ಲಿ ಇವತ್ತು ಎಷ್ಟೇ ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ ಅಂದ್ರೆ ವಾರ್ಡ್ಗಳಿಗೆ ನಾಮಫಲಕ ಆಗಿರ್ಬೋದು ಹಾಗೂ ಅರಸೀಕೆರೆ ನಗರನ ಯಾರೇ ಅರಸೀಕೆರೆ ನಗರದ ಒಳಗೆ ಬರ್ಬೇಕಾದ್ರೆ ಒಂದು ಸ್ವಾಗತ ಕಮಾನ್ ಏನಿದೆ ಅದು ನಮ್ಮ ಅರಸೀಕೆರೆಗೆ ಒಂದು ಗೌರವವನ್ನು ಹೆಚ್ಚಿದೆ ಮತ್ತು ಸೌಂದರ್ಯವನ್ನು ಹೆಚ್ಚಿದೆ. ಇದೇ ರೀತಿಯಾಗಿ ಟಿಟಿ ಸರ್ಕಲ್ ಅಲ್ಲಿ ಒಂದು LED screen, ಅದರಲ್ಲಿ ಅರಸೀಕೆರೆ ಎಲ್ಲ ಅಭಿವೃದ್ಧಿ ಕೆಲಸಗಳು ನಡೆಯೋದನ್ನ ಎಲ್ಲಾ ಜನರಿಗೆ ಪಾರದರ್ಶಕವಾಗಿ ತೋರಿಸುವಂತ ಒಂದು ಮಹತ್ವದ ಕಾರ್ಯ. ಅದೆಲ್ಲಕ್ಕಿಂತ ನಾವು ಭಾರತೀಯರು ಹೆಮ್ಮೆ ಪಡುವಂತ ವಿಷಯ ಬಂದು ಏನಂದ್ರೆ, ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಒಂದು ರಾಷ್ಟ್ರ ಧ್ವಜವನ್ನು ಹಾರಾಡ್ತಾ ಇದಾರಲ್ಲ, ಅದು ನಮ್ಮ ಅರಸೀಕೆರೆ ಇಡೀ ಜನತೆ ಇವತ್ತು ಪ್ರತಿಯೊಬ್ರು ಗೌರವ ಪಡುವಂತ ವಿಷಯ ಏನಿದೆ, ಆ ನಮ್ಮ ಬಾವುಟ ಹಾರಾಡ್ತಾ ಇದ್ರೆ ಮನಸ್ಸಿಗೆ ಉಲ್ಲಾಸ ಆಗುವಂತ ಕೆಲಸಗಳನ್ನ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮೆಲ್ಲ ಸದಸ್ಯರುಗಳ ಸಹಕಾರದೊಂದಿಗೆ ಇಡೀ ಅರಸೀಕೆರೆ ನಗರನ ಅಭಿವೃದ್ಧಿ ಪಥದ ಹತ್ರ ತಗೊಂಡು ಹೋಗ್ತಾ ಇದ್ದಾರೆ. ಇಷ್ಟು ದಿನ ನಮಗೆ ಸದಸ್ಯರುಗಳಿಗೆ ವಾರ್ಡ್ಗಳಲ್ಲಾಗ್ಬೋದು, ಏರಿಯಾಗಳಲ್ಲಿ ಮರ್ಯಾದೆ ಇಲ್ದಂಗಾಗಿತ್ತು. ಪ್ರತಿ ಏರಿಯಾದಲ್ಲೂ ಇವತ್ತು ರಸ್ತೆ ಕಾಮಗಾರಿ ಆಗಿರ್ಬೋದು, ಚರಂಡಿ ಕಾಮಗಾರಿ ಆಗ್ಬೋದು, ಮತ್ತೆ ರಸ್ತೆಗಳಿಗೆ ನಾಮಫಲಕ ಅಳವಡಿಸಿರ್ಬೋದು ಆಗ್ಬೋದು, ಪ್ರತಿಯೊಂದು ಅಭಿವೃದ್ಧಿ ಕೆಲಸಗಳಿಗೆ ನಮಗೆ ಗೌರವ ಹೆಚ್ಚಿ ನಮ್ಗೆ ವಾರ್ಡ್ಗಳಲ್ಲಿ ನಮಗೆ ಗೌರವ ತಂದ್ಕೊಡೋಂಥ ಕೆಲಸ ಮಾಡಿರುವ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ನನ್ನ ಎಲ್ಲ ಸದಸ್ಯರ ಪರವಾಗಿ ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸಿ, ಇದೇ ರೀತಿ ಅರಸೀಕೆರೆಗೆ ಇನ್ನೂ ಹೆಚ್ಚು ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ನಮಗೆ ಅರಸೀಕೆರೆ ಜನರು ಏನು ನಮಗೆ ಓಟ್ ಹಾಕಿ ಈ ಒಂದು ಅಧಿಕಾರಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವ್ರ ಋಣ ತೀರ್ಸೋದಕ್ಕೆ ನಮ್ಗೊಂದು ಅವಕಾಶ ಸಿಕ್ಕಿದೆ. ಅದಕ್ಕೆ ನಮ್ಗೆ ಉತ್ತಮವಾದಂಥ ಒಂದು ಆಡಳಿತ ಚತುರರಾಗಿರುವಂತಹ ಅನುಭವವುಳ್ಳ ಅಧ್ಯಕ್ಷ ಉಪಾಧ್ಯಕ್ಷರ ಹಾದಿಯಲ್ಲಿ ನಾವೆಲ್ಲರೂ ನಡೆದು ಎಲ್ಲರಿಗೂ ಅರಸೀಕೆರೆ ಜನತೆಗೆ ಮತ್ತೆ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇಬ್ರಿಗೂ ಶುಭಾಶಯವನ್ನು ಕೋರಿ ಇನ್ನೂ ಹೆಚ್ಚು ಅಭಿವೃದ್ಧಿ ಕೆಲಸವನ್ನು ಮಾಡಲು ದೇವರವರಿಗೆ ಶಕ್ತಿ ಮತ್ತೆ ಧೈರ್ಯ ಕೊಡ್ಲಿ ಅಂತೇಳಿ ನಾವೆಲ್ಲರ ಪರವಾಗಿ ಕೇಳ್ಕೊಂತೀವಿ.